ತಾಯಿ ಭುವನೇಶ್ವರಿ ಬಗ್ಗೆನೇ ಯಾವ ಗೌರವ ಇರಬೇಕಾಯ್ತೋ ಇಲ್ಲ, ಇನ್ನು ಚಾಮುಂಡಿ ಬಗ್ಗೆ ಹೆಂಗಿರುತ್ತೆ ಅಂತ.
ಭುವನೇಶ್ವರಿ ತಾಯಿ ನನ್ನ ತಾಯಿ ಅಲ್ಲ ಅನ್ನೋ ಭಾವನೆ ಅವರಿಗಿದೆ ಅಂದಮೇಲೆ ಅವರು ನಮ್ಮ ಸಂಸ್ಕಾರವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಧಾರ್ಮಿಕ ಆಚರಣೆಗೆ ಅವರು ಬೆಲೆ ಕೊಡ್ತಾ ಇಲ್ಲ ಅಂತ ಅರ್ಥ.
ದಸರಾ ಹಬ್ಬ ಶುರುವಾಗಬೇಕಾದ್ರೆ ನಾವು ಗೋಪೂಜೆ ಮೂಲಕ ನಾವು ದಸರಾನ ಉದ್ಘಾಟನೆ ಮಾಡ್ತೀವಿ. ಅದನ್ನು ತಿನ್ನೋದ್ರಲ್ಲೂ ನಮಗೇನು ಪ್ರಾಬ್ಲಮ್ ಇಲ್ಲ ಅನ್ನೋ ಅಂಥವ್ರನ್ನ ಅವರನ್ನ ನಾವು ಹೇಗೆ ಒಪ್ಕೊಳ್ಳೋಕ್ಕಾಗತ್ತೆ ತಿಳಿಸಿ.
ಬರೋಕೆ ಇಷ್ಟ ಅಂತ ಆದಮೇಲೆ ಅರ್ಶಿನ ಕುಂಕುಮ ಇಟ್ಕೊಂಡು ಹೂವು ಇಟ್ಕೊಂಡು ಬರಲಿ ನಮ್ಮ ಆಚರಣೆಗೂ. ಇದಕ್ಕೂ ಒಪ್ಕೊಂಡ್ಮೇಲೆ ಅದಕ್ಕೂ ಒಪ್ಕೊಳ್ಬೇಕಲ್ವ ಇವರು?
ಇದು ಅವ್ರಿಗೆ ಇಷ್ಟ ಇಲ್ದಿರೋ ಕೆಲಸ, ಹಾಗಾಗಿ ಅವ್ರಿಗೆ ಇಷ್ಟ ಇಲ್ದಿರೋ ಕೆಲಸ ಅವ್ರು ಮಾಡ್ಕೂಡ್ದು.
ಯಾಕಂದರೆ ಅವ್ರ ಮತದಲ್ಲೇ ಅವ್ರಿಗೆ ಆ ಮಸೀದಿಗೆ ಅವ್ರಿಗೆ ಹೋಗೋಕ್ಕೆ ಚಾನ್ಸ್ ಇಲ್ಲ. ಅಂಥದ್ರಲ್ಲಿ ನೀವು ಹೆಂಗೆ ಬಂದು ನಮ್ಮ ದೇವ್ರಿಗೆ ನೀವು ಮಾಡೋಕ್ಕೆ ನೀವು ಒಪ್ಕೋತೀರಾ?
ಅವರು ಹೆಣ್ಣು ಅಂತ ಆಗಲಿ, ಮುಸ್ಲಿಂ ಮಹಿಳೆ ಅಂತ ಆಗಲಿ, ಇದು ಯಾವುದೇ ಥರದ್ದು ನಮಗೆ ಮನಸ್ಸಿಗೆ ಯಾವುದೇ ಥರ ಬೇಜಾರು ತಂದಿಲ್ಲ.
ನಾವು ಮುಸ್ಲಿಂ ವಿರೋಧಿ ಅಲ್ಲ.
ಈಗ ನಾವಿಲ್ಲಿ ಬಂದು ಮನವಿ ಕೊಟ್ಟಿರೋದು ಡಿ ಸಿ ಆಫೀಸಲ್ಲಿ ಯಾವ ಯಾವ ವಿಷಯಕ್ಕೆ ಅಂದರೆ, ಬಾನು ಮುಷ್ತಾಕ್ ಅವ್ರನ್ನ ಸರ್ಕಾರ ನಮ್ಮ ದಸರಾ ಹಬ್ಬಕ್ಕೆ ಇನ್ವೈಟ್ ಮಾಡಿರೋದು ನಮಗೆ ಒಪ್ಪಿಗೆ ಇಲ್ಲ ಅನ್ನೋದನ್ನು ನಾವು ತಿಳಿಸೋದಕ್ಕೋಸ್ಕರ ಬಂದಿದ್ದೀವಿ.
ಇವಾಗ ಬಾನು ಮುಷ್ತಾಕ್ ಅವ್ರು ಮಾಡ್ತಿರೋದು ಅವ್ರಿಗೆ ನಮ್ಮ ಧರ್ಮದ ಬಗ್ಗೆ ಸ್ವಲ್ಪನಾದರೂ ಆಸಕ್ತಿ ಅಥವಾ ಶ್ರದ್ಧೆ ಇದ್ದಿದ್ರೆ ನಮ್ಗೆ ಯಾವುದಕ್ಕೂ ಬೇಜಾರಾಗ್ತಿರ್ಲಿಲ್ಲ. ಅವ್ರು ಮಾತಾಡಿದ ರೀತಿ ಯಾರಿಗೂ ಇಷ್ಟ ಆಗಲಿಲ್ಲ.
ಬಾನು ಮುಷ್ತಾಕ್ ಅವರು ಈ ನಾಡಿನ ಮಹಿಳೆ ಹೌದು, ಬಟ್ ಆದರೆ ಆಕೆಗೆ ಯಾವ ಗೌರವ ಇರಬೇಕಾಗಿತ್ತು ಈ ನಾಡಿನ ಮಹಿಳೆಯಾಗಿ ಅಂದರೆ ತನ್ನ ತಾಯಿ ನೆಲದ ಮೇಲೆ, ತನ್ನ ಭಾಷೆಯ ಮೇಲೆ ಆ ಗೌರವ ಇಲ್ಲ. ಆಕೆ ತಾಯಿ ಭುವನೇಶ್ವರಿ ಬಗ್ಗೆ ಮಾತಾಡಿದ್ದೇ ನೋಡಿದ್ದೀರಾ, ತಾಯಿ ಭುವನೇಶ್ವರಿ ಬಗ್ಗೆನೇ ಯಾವ ಗೌರವ ಇರಬೇಕಾಯ್ತೋ ಇಲ್ಲ, ಇನ್ನು ಚಾಮುಂಡಿ ಬಗ್ಗೆ ಹೆಂಗಿರುತ್ತೆ ಅಂತ. ಈ ಕಾರಣಕ್ಕಾಗಿ ನಾವು ವಿರೋಧಿಸ್ತಾ ಇದ್ದೀವಿ ಅಷ್ಟೇ.
ಅವರೇ ನನಗೆ ಅರ್ಶಿನ ಕುಂಕುಮ ಅಂತ ಹೇಳಿ ನೀವು ನನ್ನನ್ನು ಕನ್ನಡದಿಂದ ದೂರ ಹಾಕಿದ್ರಿ ಅಂತೇಳಿ ಅವ್ರಿಗೆ ಒಪ್ಪಿಗೆ ಇಲ್ಲ. ಅವ್ರಿಗೆ ಒಪ್ಪಿಗೆ ಇಲ್ಲದೆ ಇರೋ ಕೆಲಸನ ಬಹುಶಃ ಬಲವಂತವಾಗಿ ಮಾಡಿಸ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾವ ಕಾರಣಕ್ಕೆ ಬಾನು ಮುಷ್ತಾಕ್ ಅವ್ರಿಗೆ ಮಣೆ ಹಾಕಿದ್ದಾರೆ, ಬನ್ನಿ ಉದ್ಘಾಟನೆ ಮಾಡಿ ಅಂತ ಹೇಳಿದ್ದಾರೆ, ಖಂಡಿತ ಗೊತ್ತಿಲ್ಲ. ಇದು ಅವ್ರಿಗೆ ಇಷ್ಟ ಇಲ್ಲದೆ ಇರೋ ಕೆಲಸ, ಹಾಗಾಗಿ ಅವ್ರಿಗೆ ಇಷ್ಟ ಇಲ್ಲದೆ ಇರೋ ಕೆಲಸ ಅವ್ರು ಮಾಡ್ಕೂಡ್ದು.
ನಾವು ಮುಸ್ಲಿಂ ವಿರೋಧಿ ಅಲ್ಲ. ಅಬ್ದುಲ್ ಕಲಾಂನ ಪ್ರೆಸಿಡೆಂಟಾಗಿ ನೋಡಿದ್ದೀವಿ, ಮತ್ತು ನಿಸಾರ್ ಅಹಮದ್ನ ದಸರಾ ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಯಾಕೆ ವಿರೋಧಿ ಮಾಡ್ತಿದ್ದೀವಿ ಅಂದರೆ ಅವರು ನಮ್ಮ ಸಂಸ್ಕೃತಿಯೇ ಎಗೆನೆಸ್ಟು. ಬಾನು ಮುಷ್ತಾಕ್ ಅವರು ಅವರು ಚಾಮುಂಡೇಶ್ವರಿ ತಾಯಿನೂ ರೆಸ್ಪೆಕ್ಟ್ ಮಾಡಲ್ಲ, ತಾಯಿ ಭುವನೇಶ್ವರಿನೂ ರೆಸ್ಪೆಕ್ಟ್ ಮಾಡಲ್ಲ. ಅವ್ರು ಯಾಕೆ ನಮ್ಮ ದಸರಾ ಉದ್ಘಾಟನೆ ಮಾಡಬೇಕು?
ಆಮೇಲೆ ಇವ್ರು ಹೇಳಿದ್ರು, ಅವರು ಇನ್ವಿಟೇಷನ್ ಕೊಟ್ಟಿದ ತಕ್ಷಣ ಬಾನು ಮುಷ್ತಾಕ್ ಅವರು ಬರ್ತೀನಿ ಅಂತ ಹೇಳಿದ್ರಲ್ಲ, ಅದೇ ಥರ ಹೋಗ್ಬಿಟ್ಟು ಕುಂಕುಮ ಅರಿಶಿನ ಕೊಟ್ಟರೆ ಇವ್ರು ತೊಗೊಳ್ತಾರ? ತೊಗೋಬೇಕು ತಾನೇ ಇವರು. ಬರೋಕೆ ಇಷ್ಟ ಅಂತ ಆದಮೇಲೆ ಆಚರಣೆಗೆ ಬರ್ತೀವಿ ಅಂತ ಅಂದಮೇಲೆ ಇದನ್ನು ತೊಗೊಂಡು ಬರಲಿ ಬಿಡಿ, ನಮಗೇನು ಅಭ್ಯಂತರ ಇಲ್ಲ. ಅರಿಶಿನ ಕುಂಕುಮ ಇಟ್ಕೊಂಡು ಹೂವು ಇಟ್ಕೊಂಡು ಬರಲಿ ನಮ್ಮ ಆಚರಣೆಗೂ. ಇದಕ್ಕೂ ಒಪ್ಕೊಂಡ್ಮೇಲೆ ಅದಕ್ಕೂ ಒಪ್ಕೊಳ್ಬೇಕಲ್ವ ಇವರು? ಅದೆಲ್ಲ ಬಿಟ್ಬಿಟ್ಟು ಇವಾಗ ಏನೋ ಇವ್ರ ಹೆಸರಿಗೋಸ್ಕರ ಇವ್ರ ಪ್ರತಿಷ್ಠೆಗೋಸ್ಕರ ಇವ್ರು ಬರ್ತೀನಿ ಅಂತಂದರೆ ಯಾವ ನ್ಯಾಯ ಇದು? ಹೋಗ್ಲಿ, ಅವ್ರ ಕಾರ್ಯಕ್ರಮಕ್ಕೆ ನಮ್ಮ ಹಿಂದೂಗಳನ್ನ ಯಾರಾದರೂ ಹಂಗೆ ಕರೀತಾರ ಅವರು?
ನಾನೊಬ್ಬ ಮನಃಶಾಸ್ತ್ರಜ್ಞೆ ಆಗಿ ಹೇಳ್ತಾ ಇದ್ದೀನಿ, ಈ ಒಂದು ಪಕ್ಷಪಾತದ ಭಾವನೆ ಅವ್ರ ಮನಸ್ಸಲ್ಲಿ ಇದೆ ಅಂದರೆ, ಬಹಿಷ್ಕಾರದ ಭಾವನೆ ಅವ್ರ ಮನಸ್ಸಲ್ಲಿ ಇದೆ ಅಂದರೆ, ಅಂದರೆ ನಾನು ಇಲ್ಲಿಗೆ ಸೇರಿದವಳಲ್ಲ ಅನ್ನೋ ಭಾವನೆ ಅವ್ರಿಗಿದೆ ಅಂದರೆ, ಸ ಭುವನೇಶ್ವರಿ ತಾಯಿ ನನ್ನ ತಾಯಿ ಅಲ್ಲ ಅನ್ನೋ ಭಾವನೆ ಅವ್ರಿಗಿದೆ ಅಂದಮೇಲೆ ಅವರು ನಮ್ಮ ಸಂಸ್ಕಾರವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಧಾರ್ಮಿಕ ಆಚರಣೆಗೆ ಅವರು ಬೆಲೆ ಕೊಡ್ತಾ ಇಲ್ಲ ಅಂತ ಅರ್ಥ.
ಈಗ ನೋಡಿ, ದಸರಾ ಹಬ್ಬ ಶುರುವಾಗಬೇಕಾದ್ರೆ ನಾವು ಗೋಪೂಜೆ ಮೂಲಕ ನಾವು ದಸರಾನ ಉದ್ಘಾಟನೆ ಮಾಡ್ತೀವಿ, ಗೋಪೂಜೆನ ಮಾಡ್ತೀವಿ. ಗೋನ ಒಂದು ಭಕ್ಷಣೆ ಮಾಡುವಂಥವ್ರನ್ನ, ಅದನ್ನ ತಿನ್ನೋದ್ರಲ್ಲೂ ನಮಗೇನು ಪ್ರಾಬ್ಲಮ್ ಇಲ್ಲ ಅನ್ನೋ ಅಂಥವ್ರನ್ನ ಅವರನ್ನ ನಾವು ಹೇಗೆ ಒಪ್ಕೊಳ್ಳೋಕ್ಕಾಗತ್ತೆ ತಿಳಿಸಿ.
ಈ ಸರ್ಕಾರದ ಬಗ್ಗೆ ನಾನು ಹೇಳ್ತಾ ಇರೋದು ಏನಂದ್ರೆ, ಇದು ನಿದ್ದೆ ಮಾಡೋರ್ನ ಎಚ್ಚರ ಮಾಡ್ಬೋದು, ಆದ್ರೆ ನಿದ್ದೆ ಮಾಡೋ ಥರ ನಾಟಕ ಆಡ್ತಿರೋರ್ನ ಯಾವತ್ತೂ ಎಚ್ಚರ ಮಾಡೋಕ್ಕಾಗೋದಿಲ್ಲ. ಇವ್ರಿಗೆಲ್ಲ ಗೊತ್ತಿದೆ, ಇವ್ರಿಗೆ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರದ ಬಗ್ಗೆ ಎಲ್ಲ ಗೊತ್ತಿದೆ. ಆದ್ರೂ ಬೇಕಂತಾನೆ ಮಾಡ್ತಾ ಇರುವಾಗ ಇವ್ರಿಗೆ ನಾವ್ ಏನ್ ಹೇಳಿದ್ರು ಕೇಳ್ತಾರೆ ಇವ್ರು.
ಸಿದ್ದರಾಮಯ್ಯ ಅವ್ರು ಹೇಳ್ಬಿಟ್ರು, ಹೌದು ನೀವೇನೋ ಒಂದು ಸಾಧನೆ ಮಾಡಿದ್ದೀರಾ ಅಂತ ನಿಮ್ಗೆ ಹೇಳ್ಬಿಟ್ರು, ನೀವು ಅದನ್ನ ಯೋಚನೆ ಮಾಡಬೇಕಾಗಿತ್ತಲ್ವಾ, ನಾನು ಮಾಡ್ತಿರೋದು ಸರಿನಾ ಇಲ್ವಾ? ಯಾಕಂದರೆ ಅವ್ರ ಮತದಲ್ಲೇ ಅವ್ರಿಗೆ ಆ ಒಂದು ಇದಿಲ್ಲ, ಅವ್ರಿಗೆ ಅವ್ರ ಮಸೀದಿಗೆ ಅವ್ರಿಗೆ ಹೋಗೋಕ್ಕೆ ಚಾನ್ಸ್ ಇಲ್ಲ. ಅಂಥದ್ರಲ್ಲಿ ನೀವು ಹೆಂಗೆ ಬಂದು ನಮ್ಮ ದೇವ್ರಿಗೆ ನೀವು ಇದು ಮಾಡೋಕ್ಕೆ ನೀವು ಒಪ್ಕೋತೀರಾ?
ಸೆಕ್ಯುಲರ್ ಕಾರ್ಯಕ್ರಮ ಅಂತ ಸರ್ಕಾರ ಹೇಳ್ಬೋದು, ಬಟ್ ಇದು ಧಾರ್ಮಿಕವಾದ ಕಾರ್ಯಕ್ರಮ, ಒಂದು ಧರ್ಮದ ಧಾರ್ಮಿಕ ಕಾರ್ಯಕ್ರಮ ಇದು. ಇದನ್ನು ಸರ್ಕಾರ ನಡೆಸ್ತಿದೆ ಅಷ್ಟೇ. ಸರ್ಕಾರ ತನ್ನ ಕಟ್ಟಡ ಉದ್ಘಾಟನೆಗೋ ಯಾವುದೇ ಕಾರ್ಯಕ್ರಮಕ್ಕೋ ಸೆಕ್ಯುಲರ್ ಕಾರ್ಯಕ್ರಮಕ್ಕೆ ಬಾನು ಮುಷ್ತಾಕ್ ಅವ್ರನ್ನ ಕರೆಸ್ಲಿ, ನಮಗೆ ಅದರಿಂದ ಸಮಸ್ಯೆ ಇಲ್ಲ. ಬಟ್ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮದ ಏನು ಒಂದು ಹಬ್ಬ ಇದೆ, ದಸರಾ ಹಬ್ಬ, ನಾಡಿನಾದ್ಯಂತ ಆಚರಿಸೋ ಹಬ್ಬ, ಆ ಹಬ್ಬಕ್ಕೆ ಅವ್ರನ್ನ ಕರೆಸೋದು ನಮಗೆ ಖಂಡಿತವಾಗಿಯೂ ಇಷ್ಟ ಇಲ್ಲ.
ಇದೊಂದು ರಾಜಕೀಯದ ಪಿತೂರಿ ಅಂತಲೇ ನಾವು ಹೇಳಬೇಕಾಗತ್ತೆ. ಇಲ್ಲಿ ರಾಜಕೀಯ ಮಾಡಬೇಕು, ಹಿಂದೂಗಳ ಭಾವನೆಗೆ ಧಕ್ಕೆ ತರಬೇಕು, ಮತ್ತು ಈ ನಾಡ ಸಂಸ್ಕೃತಿಗೆ ಧಕ್ಕೆ ತರಬೇಕು ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡೇ ಇದನ್ನು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಸರ್ಕಾರ ಅನ್ನೋದೇ ಹಿಂಗಾಗ್ಬಿಟ್ಟಿದೆ, ಬರೀ ನಮ್ಮನ್ನ ಬಡ್ದು ತಿನ್ನೋದ್ರಲ್ಲೇ ಆಗೋಗ್ಬಿಟ್ಟಿದೆ ಇವ್ರ ಕೆಲಸ. ಹಿಂಗಾಗಿ ಮೊದಲು ಸರ್ಕಾರಕ್ಕೆ ನಾವು ಫ ಏನ್ ಮನವಿ ಮಾಡಿದ್ರು ಅವ್ರಿಗೆ ಕೇಳಿಸ್ಕೊಂತಾನೆ ಇಲ್ಲ. ಇನ್ಯಾವುದೋ ಅದೇ ಶಾಂತಿಯುತವಾಗಿದೆ, ಇನ್ನ ಇನ್ನ ಯುದ್ಧ ರೀತಿಯಲ್ಲಿ ಏನಾದ್ರು ಮಾಡ್ಬೇಕೋ ಏನೋ ಗೊತ್ತಿಲ್ಲ, ಅವ್ರು ಮಾಡ್ತಾರಲ್ಲ ನೋಡಿ, ಆ ಥರ ನಾವು ಏನೋ ಯುದ್ಧ ಮಾಡಿ ನಮ್ಮ ಇದನ್ನ ನಾವು ಉಳಿಸ್ಕೋಬೇಕಾಗಿದೆ ಅಂತ ಅನ್ನಿಸ್ತಾ ಇದೆ ಇವಾಗ.
ಈ ಹಬ್ಬದಲ್ಲಿ ನಾವು ನಮ್ಮ ಸಂಸ್ಕಾರವನ್ನ, ನಮ್ಮ ಸಂಸ್ಕೃತಿಯನ್ನ, ಹಾಗೆ ನಮ್ಮ ಭಾಷೆಯನ್ನ ಎತ್ತಿ ಹಿಡಿಯೋದಕ್ಕೋಸ್ಕರ ಈ ಹಬ್ಬ ನಾವು ಮಾಡಿರೋದು. ಈ ಹಬ್ಬದಲ್ಲಿ ಯಾರಿಗೆ ನಮ್ಮ ಸಂಸ್ಕಾರದ ಬಗ್ಗೆ ಗೌರವ ಇದೆ, ಯಾರು ಯಾರು ನಮ್ಮ ಸಂಸ್ಕೃತಿಯನ್ನ ಗೌರವಿಸ್ತಾರೆ ಅಂಥವ್ರಿಗೆ ಮಾತ್ರ ನಾವು ಆಹ್ವಾನ ಕೊಡೋದಕ್ಕೆ ಈ ಹಬ್ಬದಲ್ಲಿ ಸಾಧ್ಯ. ಹಾಗಿದ್ದಾಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, actually art article twenty five twenty five to twenty eight ಪ್ರಕಾರ ಧಾರ್ಮಿಕ ಆಚರಣೆಗಳಲ್ಲಿ ಅವರು ಸರ್ಕಾರ ಹಸ್ತಕ್ಷೇಪ ಮಾಡೋ ಹಾಗಿಲ್ಲ. ಆದರೂ ಇದು ಸಾಂಸ್ಕೃತಿಕ ಕಾರ್ಯಕ್ರಮನೂ ಜೊತೆಗಿರೋದ್ರಿಂದ ಅವ್ರು ಮಾಡ್ತಾ ಇದ್ದಾರೆ. ಅಂದಮೇಲೆ ಸಾರ್ವಜನಿಕ ಶಾಂತಿಯನ್ನ ಕಾಪಾಡೋದು ಸರ್ಕಾರದ ಮುಖ್ಯ ಉದ್ದೇಶ. ಅದಲ್ಲದೆ ಆರ್ಟಿಕಲ್ ಟ್ವೆಂಟಿ ನೈನ್ ಪ್ರಕಾರ ಸಂಸ್ಕೃತಿಯ ಒಂದು ಸಂರಕ್ಷಣೆಯ ಕೆಲಸ ಕೂಡ ಅವ್ರು ಮಾಡಬೇಕು. ಈಗ ಬಾನು ಮುಷ್ತಾಕ್ ಅವರು ಅವರ ಒಂದು ಸ್ಟೇಟ್ಮೆಂಟಲ್ಲಿ ನಾನು ಭುವನೇಶ್ವರಿ ತಾಯಿ ಅವರು ಅವ್ರ ಅವರ ಅವರವನ್ನ ನೀವು ಪೂಜಿಸ್ತಾ ಇದ್ದೀರಾ, ನನ್ನನ್ನು ಹೊರಗಿಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇದು ನನ್ನ ರಾಜ್ಯ, ನನ್ನ ತಾಯಿ, ನನ್ನ ಸಂಸ್ಕೃತಿ, ನಮ್ಮ ಪೂರ್ವಜರು ಏನಕ್ಕೋಸ್ಕರ ಈ ಭುವನೇಶ್ವರಿ ತಾಯಿಯ ಆರಾಧನೆ ಮಾಡ್ತಾರೆ, ಅದ್ರ ಹಿಂದಿರೋ ಉದ್ದೇಶ ಏನು, ಅದ್ರ ಹಿಂದಿರೋ ಸಂಸ್ಕಾರ ಏನು ಅಂತ ಅರ್ಥ ಮಾಡ್ಕೊಳ್ಳೋ ಅಂಥ ಒಬ್ಬ ಲೇಖಕಿಗೆ ಆ ಒಂದು ಮನಸ್ಥಿತಿ ಇಲ್ಲ ಅಂದಮೇಲೆ ಸರ್ಕಾರ ಇದನ್ನ ಮುಂದೆ ತೊಗೊಂಡು ಹೋಗಬಾರ್ದು ಅನ್ನೋದು ನಮ್ಮ ಎಲ್ಲರ ಸೋದರಿ ನಿವೇದಿತಾ ಪ್ರತಿಷ್ಠಾನದ ಮೂಲಕ ನಮ್ಮ ಎಲ್ಲರ ಅಭಿಪ್ರಾಯ ಕೂಡ.
ಬಾನು ಮುಷ್ತಾಕ್ ಅವ್ರನ್ನ ಆಹ್ವಾನ ಕೊಟ್ಟು ಅವ್ರನ್ನ ದಸರಾಗೆ ಕರೀತಾ ಇದ್ದಾರೆ ಅಂತಂದಾಗ ಒಂದು ಹೆಣ್ಮಗಳಿಗೆ ಒಂದು ಇದನ್ನ ಸಿಕ್ಕಿದೆ, ಈ ಗೌರವ ಸಿಕ್ಕಿದೆ ಅಂತ ನಾವು ಎಲ್ಲ ಖುಷಿಯಾಗಿದ್ವಿ. ನಿಸಾರ್ ಅಹಮದ್ ಅವರು ಸಹ ಹಿಂದೆ ದ ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಅವತ್ತು ನಾವು ಇದಕ್ಕೆ ಯಾರೂ ಸಹ ವಿರೋಧ ವ್ಯಕ್ತಪಡಿಸಿಲ್ಲ. ಮತ್ತೆ ನಾವು ಹಿಂದಿನಿಂದ ನೋಡಿಕೊಂಡ್ರು ವೆಂಕಟೇಶ್ವರನ ಸನ್ನಿಧಿನಲ್ಲೂ ಬೀಬಿ ನಾಚಾರಮ್ಮ ಅಂತ ಒಬ್ಬಳು ಕ ಮುಸ್ಲಿಂ ಕ ಮಹಿಳೆನೇ, ಅವಳು ಎಷ್ಟು ಭ ಪರಮ ಭಕ್ತೆ ಆಗಿದ್ಲು. ನಮ್ಮ ಬಿಸ್ಮಿಲ್ ಉಸ್ತಾ ಇವರು ಕೆಲವರು ಶಹನಾಯಿ ವಾದಕರು, ಅವ್ರು ಹೋಗಿ ವಿಶ್ವೇಶ್ವರನ ಸನ್ನಿಧಾನದಲ್ಲಿ ಶಹನಾಯಿನ ಊದ್ತಾ ಇದ್ರು. ಕನ್ನಡ ಮಾತೆನ ಭುವನೇಶ್ವರಿ ಅಂತ ಒಂದು ತಾಯಿ ಸ್ಥಾನ ಕೊಟ್ಟು ಭುವನೇಶ್ವರಿ ಅಂತ ನಿಮ್ಮ ದೇವರನ್ನ ಮಾಡಿಕೊಂಡು ನಮ್ಮನ್ನ ದೂರ ಇಟ್ರಿ ಅಂತ ಅವ್ರು ಹೇಳ್ತಿದ್ದಾರೆ ಹೊರತು ಅವ್ರು ಹೇಳಿದ್ದ ಈ ಒಂದು ವಿಷಯದಿಂದ ನಮಗೆಲ್ಲರಿಗೂ ಮನಸ್ಸಿಗೆ ಬೇ ಬೇಜಾರಾಗಿದೆ. ಈ ಒಂದು ವಿಷಯದಿಂದ ನಾವು ಅವ್ರನ್ನ ಅಪೋಸ್ ಮಾಡ್ತಿದ್ದೇವೆ ಹೊರತು ಅವರು ಹೆಣ್ಣು ಅಂತ ಆಗಲಿ, ಮುಸ್ಲಿಂ ಮಹಿಳೆ ಅಂತ ಆಗಲಿ, ಇದು ಯಾವುದೇ ಥರದ್ದು ನಮಗೆ ಮನಸ್ಸಿಗೆ ಯಾವುದೇ ಥರ ಬೇಜಾರು ತಂದಿಲ್ಲ. ಆದರೆ ಅವ್ರು ಆಡಿದ ಮಾತುಗಳು ಅವರು ಹೇಗೆ ಒಪ್ಕೊಂಡ್ರು ಅನ್ನೋದೇ ನಮಗೊಂದು ಇದ ಸವಾಲಾಗಿದೆ ಈಗ ನಮ್ಮೆಲ್ಲರಿಗೂ. ಅವರು ಒಪ್ಕೊಳ್ಳೇಬಾರ್ದಾಗಿತ್ತು.
ಹಿಂದೂಗಳ ವಿರುದ್ಧವಾಗಿ ನಡ್ಕೋತಿರೋದು ಯಾವ ಹಿಂದೂಗಳಿಗೂ ಇಷ್ಟ ಆಗ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ನೀವು ಒಂದ್ಸಲ ಕರೆಕ್ಟಾಗಿ ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಂಡು ನೀವಾಗ ನೀವೇ ದಯವಿಟ್ಟು ಇದರಿಂದ ನಾವು ಹಿಂದೆ ಹೋದರೆ ಒಳ್ಳೇದು ಅಂತ ನಾವು ಅನ್ಕೋತೀವಿ. ಅವಾಗ ನಿಮ್ಗೆ ಇನ್ನೂ ಗೌರವ ಸಿಗುತ್ತೆ ನಮ್ಮೇಲೆ. ನಾವೆಲ್ಲರೂ ತುಂಬ ಇಷ್ಟಪಡ್ತೀವಿ ನಿಮ್ಮನ್ನ ಆ ಥರ ಮಾಡಿದಾಗ ನೀವು.